Hi friends, welcome back to the channel. So ನೀವು ಆಪ್ಷನ್ ಟ್ರೇಡರ್ ಇದ್ದೀರಾ, ಇಲ್ಲಿ ಒಂದು ಇಂಪಾರ್ಟೆಂಟ್ ಆಗಿರ್ತಕ್ಕಂಥ ಒಂದು ರೂಲನ್ನು ನಾವು ಗಮನಿಸಬೇಕಾಗಿರುತ್ತೆ. ಏನಪ್ಪ ಅಂತ ಅಂದರೆ, ನಿನ್ನೆ ಇದು ಚಾರ್ಟು. ಮಾರ್ಕೆಟ್ ಏನಾಗುತ್ತೆ, ಸ್ವಲ್ಪ ಗ್ಯಾಪ್ ಓಪನ್ ಆಗಿದ್ರೆ ಒಂದು ಕ್ಯಾಂಡಲ್ ಬರುತ್ತೆ. ಸೊ ಬೀರಿಶ್ ಕ್ಯಾಂಡಲ್ ಇರುತ್ತೆ. ಮಾರ್ಕೆಟ್ ಇಲ್ಲಿ ಯಾರು ಸೆಲ್ ಮಾಡಿರ್ತಾರೆ ಅವ್ರನ್ನ ಟ್ರ್ಯಾಪ್ ಮಾಡಿ ಮಾರ್ಕೆಟ್ ಮೇಲ್ಗಡೆ ಹೋಗುತ್ತೆ. ಅವಾಗ ನಾವಿಲ್ಲಿ ಏನು ಮಾಡ್ತೀವಿ ಅಂತಂದರೆ, ಸೊ 5 MA Pro Max strategy ನಮ್ದು ಇದು. ಸ್ಟ್ರಾಟಜಿ ನಾನೇ ಖುದ್ದಾಗಿ ಬಿಲ್ಡ್ ಮಾಡಿರೋಂಥ ಒಂದು ಸ್ಟ್ರಾಟಜಿ ಇದು. ಈ ಸ್ಟ್ರಾಟಜಿನ ಇಲ್ಲಿ 5 MA ಪರ್ಫೆಕ್ಟಾಗಿ ಮಿಡಲ್ ಕ್ಯಾಂಡಲ್ಗೆ ಕ್ರಾಸ್ ಆಗುತ್ತೆ. ನಾನು ಇಲ್ಲಿ ಎಂಟ್ರಿನ ತಗೋತೀನಿ. ಸೇಮ್ ಕ್ಯಾಂಡಲ್ ಹೈಗೆ ಸ್ಟಾಪ್ ಲಾಸ್ ಇರುತ್ತೆ. ಇಲ್ಲಿ ರೀಟ್ರೇಸಿಗೆ ಬಂದಾಗ ಎಂಟ್ರಿನ ತಗೋತೀನಿ. 1:2ವರೆಗೂ, ಅಂದರೆ ಇಂಟ್ರಾಡೇ ಲೋವರೆಗೂ ನನಗೆ 1:2ವರೆಗೂ ಟಾರ್ಗೆಟ್ ಇರುತ್ತೆ. ಸೊ ನಾವು ವೇಟ್ ಮಾಡ್ತಾ ಇರ್ತೀನಿ. ಅಲ್ಲಿ ಏನಾಗುತ್ತೆ ಅಂದರೆ, ಪರ್ಫೆಕ್ಟಾಗಿ ನಮಗೆ ಇಲ್ಲಿ ಟ್ರೇಡ್ ಸಿಗುತ್ತೆ. ಟ್ರೇಡ್ ಸಿಕ್ಕ ನಂತರ ಸ್ಟಾಪ್ ಲಾಸ್ ಹಿಟ್ ಆಗುತ್ತೆ. Okay, almost you can see, check ಮಾಡಿ, ಸ್ಟಾಪ್ ಲಾಸ್ ಹಿಟ್ ಬರ್ತಾ ಇದ್ದಾನೆ. 30 ಪಾಯಿಂಟ್ವರೆಗೂ ಸ್ಟಾಪ್ ಲಾಸ್ ಇರುತ್ತೆ. ಅಂದರೆ ಪ್ರೀಮಿಯಮಲ್ಲಿ ನಮಗೆ ಇಲ್ಲಿ 12 ಟು 13 ಪಾಯಿಂಟ್ಸ್ವರೆಗೂ ಸ್ಟಾಪ್ ಲಾಸ್ ಇತ್ತು. ಜಸ್ಟ್ 150 ಕ್ವಾಂಟಿಟಿಯಿಂದ ಎಂಟ್ರಿನ ತಗೊಂಡು 1800 ಟು 1900ವರೆಗೂ ನಾನು ಲಾಸನ್ನು ಬುಕ್ ಮಾಡಿರ್ತೀನಿ this particular ಟ್ರೇಡಲ್ಲಿ. ಸಪೋಸ್ ನಾವೇನಾದರೂ ಲಾಸನ್ನು ಬುಕ್ ಮಾಡಿಲ್ಲ ಅಂತಂದರೆ ನಮಗೆ ಸ್ಟಾಪ್ ಲಾಸ್ ಎಷ್ಟು ಬರ್ತಾ ಇತ್ತು ಅಂತ ನೋಡ್ಬೋದಾಗಿರುತ್ತೆ. ಇಲ್ಲಿ ನೋಡ್ಬೋದು ನೀವು. ಸೊ ಆಲ್ಮೋಸ್ಟ್ ಇಲ್ಲಿವರೆಗೂ ಸ್ಟಾಪ್ ಲಾಸ್ ಕೊಟ್ಟಿದ್ದೆ. ಪ್ರೀಮಿಯಮಲ್ಲಿ 50 ಟು 60 ಪಾಯಿಂಟ್ಸ್ವರೆಗೂ ಪ್ರೀಮಿಯಮಲ್ಲಿ ನಾವು ಸ್ಟಾಪ್ ಲಾಸನ್ನು ಕೊಡಬೇಕಾಗಿರುತ್ತೆ. ಸೊ ಆಲ್ಮೋಸ್ಟ್ 80 ಪಾಯಿಂಟ್ಸ್ವರೆಗೂ ಇಲ್ಲಿ ಸ್ಟಾಪ್ ಲಾಸ್ ಬರುತ್ತೆ. ಓಕೆ, ಇಲ್ಲಿವರೆಗೂ ಹೋಲ್ಡ್ ಮಾಡಿ ಏನಾದರೂ ಸಪೋಸ್ ನೀವು ಹಿಡ್ಕೊಂಡು ಇಟ್ಕೊಂಡಿದ್ರಿ ಅಂತಂದರೆ, ಮಾರ್ಕೆಟ್ ಏನಾಗುತ್ತೆ, ಇದೇ ರೇಂಜಲ್ಲಿ ಕನ್ಸಾಲಿಡೇಷನ್ ಆಗಿ ಸೊ ಆಲ್ಮೋಸ್ಟ್ ನಾವು ಲಾಸಲ್ಲೇ ಕ್ಲೋಸ್ ಮಾಡುವಂಥ ಪರಿಸ್ಥಿತಿ ಬರುತ್ತೆ. ನಾವು ಗಮನಿಸಬೇಕಾಗಿರೋ ಒಂದು ಇಂಪಾರ್ಟೆಂಟ್ ವಿಷಯ ಏನಪ್ಪ ಅಂತಂದರೆ, ನಾವು ಸ್ಟಾಪ್ ಲಾಸನ್ನು ಕೊಡೋಣ ಎಕ್ಸೆಪ್ಟ್ ಮಾಡೋದನ್ನ ಕಲಿಬೇಕಾಗಿರುತ್ತೆ. ಲಾಸನ್ನು ಎಕ್ಸೆಪ್ಟ್ ಮಾಡೋದು ಇಂಪಾರ್ಟೆಂಟ್ ಆಗಿರುತ್ತೆ. ಅಂದರೆ ನೆಕ್ಸ್ಟ್ ಮತ್ತೆ ನಿಮಗೆ ನಾಳೆ ಮತ್ತೆ ಒಂದು ಸ್ಟ್ರಾಟಜಿ ಬರುತ್ತೆ, ಚೆನ್ನಾಗಿರುವಂಥ ಒಂದು ಪ್ಯಾಟರ್ನ್ ಬರುತ್ತೆ. ಸೊ ಅಲ್ಲಿ ಟಾರ್ಗೆಟನ್ನು ಬುಕ್ ಮಾಡಬಹುದಾಗಿರುತ್ತೆ. ಸೊ ಅದಕ್ಕೆ ಏನಾಗುತ್ತೆ ಅಂತಂದರೆ, ಸೊ ಸ್ಟಾಪ್ ಲಾಸ್ ಬಂದ ತಕ್ಷಣ ನಾವು ಸ್ಟಾಪ್ ಲಾಸನ್ನು ಎಕ್ಸೆಪ್ಟ್ ಮಾಡ್ಕೊಂಡು ಮಾರ್ಕೆಟಿಂದ ಹೊರಗಡೆ ಹೋಗೋದನ್ನು ಕಲಿಬೇಕಾಗಿರುತ್ತೆ. ಸೊ ಇಲ್ಲಿ ಟಾರ್ಗೆಟ್ 1:2 ಇತ್ತು, ಬಟ್ ಟಾರ್ಗೆಟ್ ಬರಲಿಲ್ಲ, ಸ್ಟಾಪ್ ಲಾಸ್ ಹಿಟ್ ಆಯಿತು. Okay, it's fine. ಮತ್ತು ನೆಕ್ಸ್ಟ್ ಸೆಟಪ್ಗೋಸ್ಕರ ಅಥವಾ ನೆಕ್ಸ್ಟ್ ಸ್ಟ್ರಾಟಜಿಗೋಸ್ಕರ ವೇಟ್ ಮಾಡಿ. ನಾವು ಸ್ಟ್ರಾಟಜಿನ ಬಂದಾಗ ಮಾತ್ರ ಟ್ರೇಡರ್ ಅಂತ ಬಂದ. ಇದಾದಮೇಲೆ ನಾನು ಯಾವುದೇ ಟ್ರೇಡರ್ನ ಮಾಡಲ್ಲ. ನೋಡಿ, ಇಲ್ಲಿ ಆಲ್ಮೋಸ್ಟ್ ಆಗಿ ಯಾವುದೇ ಥರ ಇಲ್ಲಿ ನಮಗೆ 5 MA Pro Max strategy activate ಆಗಲ್ಲ. ಅದಾದಮೇಲೆ ಮಾರ್ಕೆಟು ಸೈಡ್ ವೇ ಆಗಿಬಿಡುತ್ತೆ. ಸಪೋಸ್ ಏನಾದರೂ ನಾವು ಇಲ್ಲಿ ಲಾಸನ್ನು ಬುಕ್ ಮಾಡಿಲ್ಲ ಅಂತಂದರೆ, ಲಾಸು ಇನ್ಕ್ರೀಸ್ ಆಗಿ 5000, 6000ವರೆಗೂ ಹೋಗುವಂಥ ಚಾನ್ಸಸ್ ಇತ್ತು. ಅದಕ್ಕೋಸ್ಕರ ಲಾಸನ್ನು ಎಷ್ಟಾಗುತ್ತೋ ಅಷ್ಟು ಕಡಿಮೆ ಮಾಡಿಕೊಂಡು ಪ್ರಾಫಿಟನ್ನು ಇನ್ಕ್ರೀಸ್ ಮಾಡೋದು ಆಪ್ಷನ್ ಟ್ರೇಡಿಂಗಲ್ಲಿ ಒಂದು ಕಲೆ ಅಂತ ಹೇಳ್ತಾ ಇದ್ದೀನಿ. ನೀವು ಆಪ್ಷನ್ ಟ್ರೇಡಿಂಗ್ ಮಾಡ್ತಾ ಇದ್ದೀರಾ, ಸೊ ಲಾಸ್ ಆಗ್ತಾ ಇದೆ, ಸೊ ಆಪ್ಷನ್ ಟ್ರೇಡಿಂಗನ್ನು ಕಲಿಬೇಕು ಅಂತ ಇಂಟ್ರೆಸ್ಟ್ ಇದ್ದರೆ ಸೊ ಈ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಇಟ್ಕೊಳ್ಳಿ, ಕೆಲಸಕ್ಕೆ ಬರುತ್ತೆ ಅಂತ ಹೇಳ್ತಾ ಮತ್ತೆ ಮುಂದಿನ ವಿಡಿಯೋದಲ್ಲಿ ಸಿಗೋಣ. Thank you.